ನಮಗೆ ಕಲಾವಿದರು ಆಗುವ ಆಸೆ. ಹೆಸರು ಹೇಮಾ ದೊಡ್ಮನಿ ಹಾಗೂ ಪ್ರಮೋದ್ ಮಾಗಿನ್ನವರ್. ಇವರು ಧಾರವಾಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಲ್ಯಾಬ್ ಟೆಕ್ನಿಕಲ್ ವರ್ಕ್ ಮಾಡುವ ಮೂಲಕ ಸಮಾಜ ಸೇವೆ ಹಾಗೂ ಸೋಷಿಯಲ್ ವರ್ಕ್ನಲ್ಲಿ ತಮ್ಮದೇ ಛಾಪು ಮೂಡಿಸುವ ಮೂಲಕ ನಾಡಿನ ಜನರ ಮನಸ್ಸು ಕದ್ದಿದ್ದಾರೆ. ಇವರಿಗೆ ಸಣ್ಣ ವಯಸ್ಸಿನಿಂದ ಕಲಾವಿದೆಯಾಗುವ ಆಸೆ. ದೇವರು ಕಲಾವಿದೆ ಹಾಗೂ ಇವರ ಕನಸು ಈಡೇರಿಸಲಿ ಎಂದು ಹನುಮಂತ ದುರ್ಗಪ್ಪ ಬಂಡಿಹಾಳ್ ಇವರು ಸಹೋದರ ಮಾವನವರು ಕಲೆಯಲ್ಲಿ ಪ್ರೋತ್ಸಾಹ ಕೊಟ್ಟಿರುತ್ತಾರೆ. ಹಾಗೆ ನಾವು ಕೂಡ ಹಾರೈಸೋಣ. ದೇವರು ಇವರಿಗೆ ಇನ್ನೂ ಆಯುಷ್ಯ ಆರೋಗ್ಯ ಕೊಡಲಿ, ಇನ್ನು ಸಮಾಜದಲ್ಲಿ ಸೇವೆ ಸಲ್ಲಿಸಲಿ ಎಂದು ಆಶೀರ್ವದಿಸಿದರು.
ಗುರುಗಳು, ದೇವರೆಡ್ಡಿ ಗುರುಗಳು, ಗೀತಾ ಮೇಡಮ್, ಸುಧಾ ಮೇಡಮ್, ಹೀಗೆ ಹಲವಾರು ನಮ್ಮ ಶಿಕ್ಷಕಿಯರು ನಮಗೆ ಪ್ರೋತ್ಸಾಹನ ತುಂಬಿದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ಡಿಸ್ಟಿಕ್ಗಳಲ್ಲಿ ನಾನು ಇವತ್ತು ಗುರುತಿಸ್ಕೊಂಡಿದ್ದೇನೆ ಅಂತಂದರೆ ನಮ್ಮ ಕಲಾವಿದರು ಕೂಡ ಅಷ್ಟೇ ನಮಗೆ ಮೋಸ್ಟ್ ಸಪೋರ್ಟಿವ್ ಮಾಡಿದ್ದಾರೆ. ಅದರ ಜೊತೆಗೆ ಹೈಬ್ರಿಡ್ ನ್ಯೂಸ್ ಅಂತ ಬಂದಾಗ ನಮ್ಮ ಡಾಕ್ಟರ್ BN Horpete sir ಕೂಡ ನಮ್ಮ ಒಂದು ಪ್ರತಿಭೆಯನ್ನು ಗುರುತಿಸಿ ಬೇರೆ ಬೇರೆ ಕಡೆ ಕರೆದುಕೊಂಡು ಹೋಗಿ ನಮಗೆ ಒಂದು ಪ್ರೋತ್ಸಾಹನ ಕೊಟ್ಟು ನಮ್ಮ ಕಲೆಯ ಒಂದು ಆಸಕ್ತಿಯನ್ನು ಅಲ್ಲಿ ಮೂಡಿಸಿದ್ದಾರೆ. ಅವರಿಗೂ ಕೂಡ ಎಂದಿಗೂ ಚಿರಋಣಿಯಾಗಿರ್ತೇನೆ. ಧನ್ಯವಾದಗಳು ಸರ್. ನಮಸ್ಕಾರ, ನಾನು ಹೇಮಾ ದೊಡ್ಡಮನಿ. ನಾನು ಧಾರವಾಡದಿಂದ ಮಾತಾಡ್ತಿದ್ದೀನಿ. ಧಾರವಾಡದಲ್ಲಿ ಲ್ಯಾಬ್ ಟೆಕ್ನಾಲಜಿಸ್ಟ್, ಅದರ ಜೊತೆಗೆ ಕಲೆ, ಸಾಹಿತ್ಯ, ಗಾಯನದಲ್ಲಿ ಆಸಕ್ತಿಯನ್ನು ಹೊಂದಿರುವಂಥವಳು. ಇವತ್ತು ತುಂಬ ಸಂತೋಷವಾಗ್ತಿದೆ ಸರ್. ನೀವು ಸೋಷಿಯಲ್ ಮೀಡಿಯಾದವರು ಇಲ್ಲಿವರೆಗೂ ಬಂದು ನಮ್ಮ ಕವಿತೆ ಮತ್ತು ಹಾಡನ್ನು ಎಕ್ಸೆಪ್ಟ್ ಮಾಡ್ಕೊಂಡು ಹೊಂಟಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳು ಸರ್. ನಿಮಗೆ ಎಂದಿಗೂ ಚಿರಋಣಿ ಆಗಿರ್ತೇನೆ. ಸೊ ಅದರ ಜೊತೆಗೆ ಶಿವನ ಒಂದು ವೈಶಿಷ್ಟ್ಯತೆ ಏನಂತಂದ್ರೆ, ಶಿವನ ಒಂದು ಶಿವರಾತ್ರಿಯನ್ನು ಮಾಘ ಮಾಸದಲ್ಲಿ ಬರುವಂಥ ಶಿವರಾತ್ರಿಯನ್ನು ನಾವು ಮಹಾಶಿವರಾತ್ರಿ ಅಂತ ಆಚರಿಸ್ತೇವೆ. ಅದರ ಜೊತೆಗೆ 12 ಮಾಸಗಳಿಂದ 12 ತಿಂಗಳುಗಳಿಂದ ಕೂಡಿದಂಥ ಈ ಮಹಾಶಿವರಾತ್ರಿಯನ್ನು ನಾವು ಮಹಾಶಿವರಾತ್ರಿ ಅಂತಲೇ ಆಚರಣೆ ಮಾಡ್ತೇವೆ. ಸೊ ಅದರ ಜೊತೆಗೆ ಶಿವನ ಬಗ್ಗೆ ಒಂದು ಕವಿತೆ ಏನಂತಂದರೆ, ಶಿವನು ನೀನೇ, ಶಿವೆಯು ನೀನೇ, ಶಂಭೋ ಶಂಕರನು ನೀನೇ, ಗಿರಿಜಾಪ್ರಿಯನು ನೀನೇ, ಜಗದ ಸೃಷ್ಟಿಕರ್ತನು ನೀನೇ, ಜಗಕ್ಕೆ ಸುಂದರವಾದ ಸೌಜನ್ಯಮಯವಾದ ಲೋಕದ ಚಿಂತನೆಗಳನ್ನು ಕೊಟ್ಟಂಥ ಪ್ರಿಯ ಕರ್ತನು ನೀನೇ, ಮಸನದಿ ವಾಸಿಪನು ನೀನೇ, ಹಿಮಗಿರಿ ವಾಸಿಪನು ಕೂಡ ನೀನೇ, ಅದರ ಜೊತೆಗೆ ಭಸ್ಮ ಚಿಂತನೆಗಳ ವಿಸ್ಮಯಕನೂ ನೀನೇ ಎಂದು ಹೇಳುತ್ತಾ ಶಿವನ ಬಗ್ಗೆ ಒಂದು ಕವಿತೆ ಸರ್. ಅದರ ಜೊತೆಗೆ ಶಿವನ ಬಗ್ಗೆ ಒಂದು ಹಾಡನ್ನು ಕೂಡ ನೀವು ಎಕ್ಸೆಪ್ಟ್ ಮಾಡಿದ್ದೀರಾ, ಅದನ್ನು ಕೂಡ ನಾನು ಇವಾಗ ಹಾಡ್ತೀನಿ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಹಾಡಕ ಡಮರುವಾಗ್ಯಾವ, ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ ಉರುಳಿಸಿದಾಳ ನಡೆಸಿದಿ ಬಾಳ, ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಹೂ ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟಿ, ಭೇದ ನಮಗಿಲ್ಲ, ನಿನ್ನಾಟ ಸರಿಯಿಲ್ಲ, ನೀನು ವಿಷ ಕುಡುದಿ ನಾವೂನು ಕುಡಿಬೇಕಾ? ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ? ಶಿವ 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 ಶಿವನೇ, ಹರ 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 ಹರನೇ. ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಹಾಡಾಕ ಡಮರುವಾಗ್ಯಾವ. ಧನ್ಯವಾದಗಳು ಸರ್.
ನನ್ನ ಹೆಸರು ಪ್ರಮೋದ್ ಮಗೇನವರಂತ. ನಾನು ಜಿಲ್ಲಾಸ್ಪತ್ರೆ ಧಾರವಾಡದಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕಲಿತಾ ಇದ್ದೀನಿ, ಎರಡನೇ ವರ್ಷ. ಹೇಮಾ ದೊಡ್ಮನಿ ಅಂತ ಒಳ್ಳೆ ಪ್ರತಿಭಾನ್ವಿತ ಕಲಾವಿದೆ. ಅವ್ರಿಗೂ ಕೂಡ ಒಳ್ಳೆ ಇದನ್ನ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಯವರು. ಮತ್ತು ಅದೇ ರೀತಿ ನಾವು ಏನೇ ಟೆಕ್ನಿಷಿಯನ್ ಬ್ಯಾಕ್ಗ್ರೌಂಡಲ್ಲಿ ಬಂದರೆ, ನಾವು ಇದು ಮಾಡಬೇಕಾದ್ರೆ ಏನೋ ತಪ್ಪು ಮಾಡಿದರೆ, ಎಲ್ಲೇ ಮಿಸ್ಟೇಕ್ ಆದರೆ, ಸ್ಯಾಂಪಲ್ ಹಾಕುವಲ್ಲಿ ಏನೋ ಮಿಸ್ಟೇಕ್ ಆದರೆ ತಿದ್ದಿ ಹೇಳ್ತಿದ್ರೆ ಅವರು ಒಳ್ಳೆ ಟೆಕ್ನಿಷಿಯನ್, ನಮ್ಗೆ ಬ್ಯಾಕ್ ಸಪೋರ್ಟ್ ಆಗಿದ್ದರು. ಅದೇ ರೀತಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲೇ ಅತ್ಯುತ್ತಮವಾದ ಕಲೆ ಇರುವಂಥ ವ್ಯಕ್ತಿಯವರು. ಮುಂದೆ ಅವ್ರ ಜೀವನದಲ್ಲಿ ಇನ್ನೂ ಸಾಧನೆ ಮಾಡಬೇಕಂತ ನಾನು ಅವರಲ್ಲಿ ಆಶಿಸ್ತೀನಿ. ಆ ದೇವರಲ್ಲಿ ಕೇಳ್ಕೋದಿಷ್ಟೇ, ಅವ್ರಿಗೆ ಯಾವುದೇ ಬ್ಯಾಕ್ ಸಪೋರ್ಟ್ ಆಗಿ ಆ ದೇವ್ರು ನಿಂದಿರ್ಲಿ ಅಂತ, ಯಾರು ಇರ್ಲಿಲ್ಲ ಅಂದ್ರೆ ಬ್ಯಾಕ್ ಸಪೋರ್ಟ್ ಆಗಿ ದೇವ್ರು ನಿಂದ್ರಿ ಅಂತ ನಾ ಕೇಳ್ಕೊತೇನೆ ಈ ಸಂದರ್ಭದಲ್ಲಿ. ಪ್ರಮೋದ್ ಮಗಣ್ಣವರಂತ. ನಾನು ಜಿಲ್ಲಾ ಆಸ್ಪತ್ರೆಯಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್ ಮಾಡಿದ್ದೇನೆ, ಎರಡನೇ ವರ್ಷ. ಅದೇ ರೀತಿ ನಮ್ಮ ಹೇಮಾ ಮೇಡಮ್, ಹೇಮಾ ದೊಡ್ಡಮನಿ ಮೇಡಮ್ ಅವರು ಇಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಜಿಲ್ಲಾ ಆಸ್ಪತ್ರೆ ಧಾರವಾಡದಲ್ಲಿ. ಅದೇ ರೀತಿ ನಮಗೆ ಏನಾದರೂ ತಪ್ಪು ಮಾಡಿದರೆ, ಏನಾದರೂ ಮಿಸ್ಟೇಕ್ ಮಾಡಿದರೆ ಸ್ಯಾಂಪಲ್ನಲ್ಲಿ ಎಲ್ಲ ರೀತಿ ತಿಳುವಳಿಕೆ ಹೇಳಿ, ಮತ್ತು ಇದು ಈ ರೀತಿ ಹಂಗಲ್ಲಪ್ಪ ಹಿಂಗೆ ಅಂತ ಹೇಳಿ ಕೂಡ ಅವ್ರು ನಮಗೆ ಬ್ಯಾಕ್ ಸಪೋರ್ಟ್ ಆಗಿ ಹೇಳಿ ಮತ್ತು ಇದು ಮಾಡ್ತಾ ಇದ್ದಾರೆ, ಸಪೋರ್ಟ್ ಆಗಿ ನಿಂತಿದ್ದಾರೆ. ಅದೇ ರೀತಿ ಎಲ್ಲ ಅತ್ಯುತ್ತಮವಾದ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಅತ್ಯುತ್ತಮವಾದ ಕಲೆ ಉಳ್ಳವರು ಅಂದರೆ ನಮ್ಮ ಹೇಮಾ ಮೇಡಮ್ ಅವರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಮಾತು ಬರ್ತಾ ಇಲ್ಲ.
ಒಳ್ಳೆ ಮೇಡಮು, ಎಲ್ಲರೂ ರೆಸ್ಪೆಕ್ಟ್ ಮಾಡ್ತಾರೆ ಅವ್ರಿಗೆ, ನಾವು ರೆಸ್ಪೆಕ್ಟ್ ಮಾಡ್ತೀವಿ ಅವ್ರಿಗೆ ಅಂತೇಳಿ ನಾ ಈ ಈ ಇಷ್ಟು ಹೇಳಿ ನಾನು ಇದನ್ನು ಮುಗಿಸ್ತೀನಿ. ಅದೇ ರೀತಿ ನಮ್ಮ ಎಲ್ರಿಗೂ ಇವತ್ತಿನ ದಿವಸ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ.